ಯಾಕೆ ಕಾಡು ಪ್ರಾಣಿಯೊಂದು ದಾರಿ ತಪ್ಪಿ ನಾಡಿಗೆ ಬಂದಂತೆ ಕಾಣುತ್ತಿದೆಯಲ್ಲ?
ಕಾಡಿನಲ್ಲಿ ಆಹಾರ ಸಿಗದೇ ಇದ್ದಾಗ ನಾಡಿಗೆ ಬರುವುದು ಪ್ರಾಣಿಗಳ ಲಕ್ಷಣ ಅಲ್ವೇ ಮಿಸ್ಟರ್ ಅರ್ಜುನ್?
ಪೃಥ್ವಿರಾಜ್, ನಾಡಿಗೆ ಬಂದ ಕಾಡ ಪ್ರಾಣಿಯನ್ನೇ ಕಲ್ಲು ಬಡಿಗೆಯಿಂದ ಹೊಡೆದುಕೊಳ್ಳುತ್ತಾರೆ ಈ ನಾಡ ಜನ ಗೊತ್ತಿರಬೇಕಲ್ಲವೇ ನಿನಗೆ?
ಅರ್ಜುನ್, ಮಾಂಸದ ರುಚಿ ಕಂಡ ಪ್ರಾಣಿಗೆ ಯಾವ ಜೀವ ಭಯವಿರುವುದಿಲ್ಲ. ಬಟ್ ಅದಕ್ಕೆ ಹಸಿವು ಇಂಗಿಸಬೇಕು ಅಷ್ಟೇ. ಅಂದಾಗ ಹೊಟ್ಟೆಗೆ ಊಟ ಸಿಕ್ತು, ಊಟ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಗಂಗಾ, ಗಂಗಾ, ಯಾರಿರು ನಿಮ್ಮ ಮನೆಯಲ್ಲಿ?
ಭಾವ, ಅಕ್ಕ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿದ್ದಾಳೆ, ಇನ್ನೇನು ಬಂದ್ರು ಬರ್ಬೋದು.
ನೋಡಮ್ಮ ಶೀಲಾ, ಯಾರಾದರೂ ಮನೆಗೆ ಬಂದಿರೇನಮ್ಮ?
ಇಲ್ಲ ಮಾವ, ಯಾರು ಬಂದಿಲ್ಲ. ಯಾಕೆ?
ಯಾಕಿಲ್ಲಮ್ಮ, ಮನೆಯಲ್ಲಿ ಯಾರು ಇಲ್ಲ ಸಮಯ ಸಾಧಿಸಿಕೊಂಡು ಕಳ್ಳು ಬೆಕ್ಕೊಂದು ಮನೆಗೆ ಬಂದು ಹಾಲು ಕುಡಿಬೇಕಂತ ಹೊಂಚು ಹಾಕುತ್ತಿತ್ತು. ಆದ್ರೆ ಮನೆಯ ಮಾಲೀಕ ಬಂದ ನೋಡಿಕೊಂಡು ಬಾಲ ಮುದ್ರಿಸಿಕೊಂಡು ಹಾಗೆ ಓಡಿ ಹೋಯ್ತಮ್ಮ. ಅದಕ್ಕೆ ಕೇಳಿದೆ.
ಹೋಗ್ಲಿ ಬಿಡಿ ಮಾವ, ಬೆಕ್ಕು ಕದ್ದ ಹಾಲು ಕುಡಿಯುದು ಇವತ್ತು ನಿನ್ನೆಯದಲ್ಲ, ತಲ ತಲಾಂತರ ಬಂದಿದ್ದು. ಅಂದ ಹಾಗೆ ಅದು ಬಿಡಲು ಸಾಧ್ಯವೇನು?
ನೋಡಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕುಗಳು ಈ ಸಮಾಜದಲ್ಲಿರುವಾಗ ಹಾಲು ತುಂಬಿರುವ ಮುಚ್ಚಳಿಗೆ ತೆಗೆದಿಡುವ ಮೂರ್ಖ ಮನೆತನದ ಮಾಲೀಕ ನಾನಲ್ಲಮ್ಮ. ಕಳ್ಳು ಬೆಕ್ಕ ಬರುವ ದಾರಿಯನ್ನು ಕೈದು ಬಿಸಿ ನೀರಿನ ಗೊಜ್ಜಿ ಭಯ ಹುಟ್ಟಿಸುವ ಮಾನವಂತರ ಮನೆತನ ಮಾಯ್ದು.
ಮಾವ, ಹೆದರಿಸಿದ ಮಾತ್ರಕ್ಕೆ ಬೆಕ್ಕು ಮನೆಗೆ ಬರ್ಬೋದು ಬಿಡುವುದು, ಆದ್ರೆ ಕದ್ದ ಹಾಲು ಕುಡಿಯುವುದು ಮಾತ್ರ ಯಾವತ್ತೂ ಬಿಡುವುದಿಲ್ಲ.
ನೋಡಮ್ಮ, ಕದ್ದು ಹಾಲು ಕುಡಿಯುವ ಬೆಕ್ಕಿನ ಹುಟ್ಟು ಗುಣವಾಗಿರಬಹುದು ನಿಜ, ಆದ್ರೆ ಹಾಲು ಕುಡಿತೇನೆಂದು ಹಠಕ್ಕೆ ಬಿದ್ದರೆ ಬೇಟೆ ಆಡುವ ಬೇಟೆಗಾರನ ಬಲಿಗೆ ಸಿಕ್ಕು ಸಾಯುವುದು ಖಚಿತ ಅಮ್ಮ, ಖಚಿತ.
ಮಾವ ನೋಡು, ಆ ಬೆಕ್ಕು ಸಾಯೋದಿಕ್ಕೆ ಮನೆಯಲ್ಲಿ ಸಾಕಿದ್ದಲ್ಲ, ಕಾಡಲ್ಲಿ ಬೆಳೆದ ಬೆಕ್ಕದು.
ನೋಡಮ್ಮ ಶೀಲಾ, ಕುಂಬಾರ ಬೇಟೆಗಾರ ಬೇಟೆ ಆಡುವುದು ಕಾಡು ಪ್ರಾಣಿ ಹೊರತು ಸಾಕು ಪ್ರಾಣಿ ಅಲ್ಲಮ್ಮ.
ಹಾಗಾದ್ರೆ ಬೇಟೆಗಾರರ ಬಲೆ ತಪ್ಪಿಸುವ ಕಾರಣ ಆ ಪ್ರಾಣಿಗಳಿರ್ತಿಲ್ಲ.
ನೋಡಮ್ಮ ಶೀಲಾ, ಕುಂಬಾರ ಮಾಡಿದ ಮಣ್ಣಿನ ಮಡಿಕೆಯಲ್ಲಿ ಹಾಲನ್ನು ತುಂಬಿಟ್ಟು ಈ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದೆಂದು ಕಟ್ಟಪ್ಪಣೆ ಮಾಡಿದರೆ ಕಾದಿತ್ತು ಆ ಮಣ್ಣಿನ ಮಡಿಕೆ. ಮಣ್ಣಿಂದ ತಯಾರಾಗಿರುವ ಮಡಿಕೆಗಿರುವಷ್ಟು ನೇತು ಅದರಲ್ಲಿರುವ ಹಾಲಿಗಿರ್ಬೇಕಲ್ಲಮ್ಮ ನೇತು.
ಮಾವ, ಮಣ್ಣಿನ ಮಡಿಕೆಯಲ್ಲಿದ್ದ ಹಾಲ್ಗೆ ಸ್ವಲ್ಪೇ ಸ್ವಲ್ಪ ಹುಳಿ ಬಿದ್ರೆ ನೀವೇನ್ ಮಾಡ್ತೀರಾ?
ನೋಡಮ್ಮ ಶೀಲಾ, ಮಡಿಕೆಯಲ್ಲಿ ತುಂಬಿಟ್ಟಿರುವ ಹಾಲಿಗೆ ಹುಳಿ ಬಿದ್ದರೆ ಇಡೀ ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಹೇಳ್ತಾರೆ ನಮ್ಮ ಕವಿ ಗುರುರಾಜವರು, ಎಚ್ಚರ ತಂಗಿ ಎಚ್ಚರ, ಕಾಮ ತುಂಬಿರುವ ಈ ಸಮಾಜದಲ್ಲಿ ಎಚ್ಚರ ಎಂದು.
ಮಾವ, ಹುಳಿ ಬಿದ್ದ ಹಾಲ್ಗೆ ಕೆಟ್ಟ ಹೋಗುತ್ತೆ ಅನ್ನುವ ಈ ನಮ್ಮ ಸಮಾಜ ಮೊಸರು ಮಜ್ಜಿಗೆ ಮಾಡಿ ಊಟ ಮಾಡ್ತಾರಲ್ಲ, ಇದಕ್ಕೆ ನೀವೇನ್ ಹೇಳ್ತೀರಾ?
ಹೌದಮ್ಮ ಶೀಲಾ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ತಯಾರಿಸಬಹುದು. ಆದರೆ ಮಾನವಂತರ ಮನೆತನದ ಮೀಸಲವಾಗಿಟ್ಟ ಹೆಪ್ಪನ್ನು ಹೆಪ್ಪಿನಿಂದ ಮಜ್ಜಿಗೆ ಮೊಸರು ತಯಾರಿಸಿದರೆ ಅದು ಸುವಾಸನೆ ಪರಿಮಳ ಬೀರುತ್ತದೆ ಅಮ್ಮ. ಅದನ್ನು ಎಷ್ಟು ದಿವಸ ಆದ್ರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರ ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ತಯಾರಿಸಿದರೆ ಅದು ಕೆಟ್ಟ ದುರ್ವಾಸನೆ ಬರುತ್ತದಮ್ಮ. ಅದನ್ನು ಇಟ್ಟು ತಿನ್ನಲು ಹೋದರೆ ಕೆಟ್ಟು ಹೊಳವಾದಿತ್ತಮ್ಮ, ಕೆಟ್ಟು ಹೊಳವಾದಿತ್ತು.
ಆಹಾ ಮಾವ, ಕೆಟ್ಟ ಹೋಗಿರುವ ಆ ಮೊಸರಾಗ್ಲಿ ಮಜ್ಜಿಗೆ ಆಗಲಿ ಕಡಗೋಲಿನಿಂದ ಕಡಿದು ಅದರಲ್ಲಿರುವ ಬೆಣ್ಣೆಯನ್ನು ತೆಗೆದು ತಿಂತಾರಲ್ಲ, ಇದಕ್ಕೇನು ಹೇಳ್ತೀರಾ?
ನೋಡಮ್ಮ ಶೀಲಾ, ಕಡುಗೋಲಿನಿಂದ ಕಡಿದಿರುವ ಬೆಣ್ಣೆ ನೀನು ಜನ ಬಂದ ಬೇಡಿದ ತಕ್ಷಣ ನೀವು ಕೊಟ್ಟ ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದು, ಆದರೆ ಸುವಾಸನೆ ತೆಗೆದುಕೊಳ್ಳುವ ಮೂಗು ಹೇಳುತ್ತದೆ ಇದು ಮಾನವಂತರ ಬೆನೆ ಮನೆತನದ ಬೆಣ್ಣೆ ಅಲ್ಲ ಎಂದು. ನೋಡಮ್ಮ ಶೀಲಾ, ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದ್ರ ಮಾಡಿದ್ರು ಕೂಡ ಅವಳ ಹಡದ ಮಗನಿಗೆ ಸೂಳೆ ಮಗ ಅಂತ ಕರೀತಾರೆ ಹೊರತು ಗರ್ತ್ಯ ಮಗ ಅಂತ ಈ ಸಮಾಜದಲ್ಲಿ ಯಾರು ಕರೀದಿಲ್ಲಮ್ಮ, ಯಾರು ಕರೀದಿಲ್ಲ.
ಮಾವ, ಅಂದ್ರೆ ನಿಮ್ಮ ಮಾತು ನೀವು ಹೇಳಿದ ಹಾಗೆ ನಾನು ತಪ್ಪು ಮಾಡಿರುವೆನೆ?
ನೋಡು ಶೀಲಾ, ಮಗು ಕಾಲಿನ ಮೇಲೆ ಹೇಸಿಗೆ ಮಾಡಿಕೊಡಿತೆಂದ ಮಾತ್ರಕ್ಕೆ ಆ ಮಗುವಿನ ಕಾಲನ್ನು ಕತ್ತರಿಸಿ ಹಾಕಕ್ಕಾಗುತ್ತದೆ ನಮ್ಮ? ಇಲ್ಲ. ಆ ಮಗುವನ್ನು ಕರೆತಂದು ಕೈ ಕಾಲವನ್ನು ಸ್ವಚ್ಛಾಗಿ ತೊಳೆದು ಮುಂದೆ ಈ ರೀತಿ ತಪ್ಪು ಮಾಡಬೇಡಂದ ಬುದ್ಧಿ ಹೇಳಬೇಕು ಅಷ್ಟೇ. ನೋಡು ಶೀಲಾ, ಹೆಣ್ಣು ಅರಿತು ನಡೆದರೆ ಮನೆಗೆ ಆಗುವಳು ನಾರಿ, ಮರೆತು ನಡೆದರೆ ಊರಿಗೆ ಆಗುವಳು ಮಾರಿ. ಅದನ್ನು ತಿಳಿದುಕೊಂಡು ನಡಿಬೇಕು ಅಷ್ಟೇ.
ಏನು ಭಾವಗೀತೆ ಇದ್ದು ಏನೋ ಆಳವಾಗಿ ವಿಚಾರ ಮಾಡುವಂತಿದೆಯಲ್ಲ?
ಏನೂ ಇಲ್ಲ ಬಾ ಗಂಗಾ. ಶೀಲಾ ನಮ್ಮ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು. ಆಕೆಗೆ ನಮ್ಮ ಮನೆಯ ರೀತಿ ನೀತಿಗಳನ್ನು ಹೇಳ್ತಾ ಇದ್ದೆ.
ಏನ್ರಿ, ನನ್ನ ತಂಗಿ ನೀನು ಅಷ್ಟೊಂದು ದಡ್ಡಿ ಅನ್ಕೊಂಡ್ಬಿಟ್ರೇನ್ರಿ? ಅವಳು ವಿದ್ಯಾವಂತೆ, ರೂಪವಂತೆ, ಗುಣವಂತೆ, ಅದು ಅಲ್ಲದೆ ನನ್ನ ಮೈದನಿಗೆ ಮುದ್ದಾದವಳು ಅಲ್ವೇನಮ್ಮ?
ಗಂಗಾ, ನಿನ್ನ ಹೊಗಳಿಕೆ ಮಾತು ನಿನ್ನ ತಂಗಿಗೆ ಇಷ್ಟ ಇಲ್ಲ ಅಂತ ಕಾಣ್ತದೆ.
ಇರ್ಲಿ ಬಿಡಿ, ಇನ್ನು ಚಿಕ್ಕವಳಿದ್ದಾಳಲ್ವಾ?
ಹೋಗಲಿ ಬಿಡು ಗಂಗಾ. ನೋಡು, ನೀನು ಆ ದೇವರಿಗೆ ಹೋಗಿದ್ದಲ್ಲ, ಏನು ಬೇಡಿಕೊಂಡು ಬಂದೆ ದೇವರ ಹತ್ತಿರ?
ನೋಡು, ಮತ್ತೆ ಅದು ಬಂದು ಸುಳ್ಳು. ಆ ದೇವ್ರ ಹತ್ರ ಕೇಳ್ಕೊಳ್ಳೋದು ಇನ್ನೇನು ಇರುತ್ತೆ? ತಾನಿದ್ದ ಮನೆಯಲ್ಲಿ ತಾನು ಬಂದ ಮನೆಯು ಯಾವಾಗಲೂ ಸದಾಕಾಲ ನಗ್ನಗ್ತಾ ಇರಬೇಕು. ಆ ಮನೆಯಷ್ಟೇ ಅಲ್ಲದೆ ಆ ಮನೆಯಲ್ಲಿ ನಾವು ಕೂಡ ಮದುವೆ ಆದ ನಂತರ ನನ್ನ ಗಂಡನಿಗೆ ಮುದ್ದಾದ ಒಂದು ಮಗುನ ಹೆತ್ಕೊಡ್ಬೇಕು ಅಂತ ಆ ದೇವ್ರ ಹತ್ರ ಕೇಳಲಿಕ್ಕೆ ಹೋಗಿದ್ದೆ ಬಿಡಿ.
ನೋಡು ಗಂಗಾ, ಕಲ್ಲು ದೇವರಿಗೆ ಕಂಡು ಕಂಡು ಕಲ್ಲು ದೇವರಿಗೆ ಎಷ್ಟೊಂದು ಹರಿಕೆ ಹೊತ್ತಿದ್ದರು ಗಂಡನಿಲ್ಲದೆ ಆ ದೇವರು ಮಗು ಕೊಡಲು ಸಾಧ್ಯವೇನು? ಮಗುವನ್ನಿದೆ ಪಾಲಿಸುವ ಗಂಡನ ದೇವರು ನಿನ್ನ ಮುಂದಿರುವಾಗ ಆ ದೇವರು ಹೇಗೆ ಮಗು ಪಾಲಿ ಕೊಡುತ್ತಾನೆ ಹೇಳು ಗಂಗಾ.
ಇರ್ಲಿ ಬಿಡಿ, ದಯಪಾಲಿಸುವ ದೇವರಿಗೆ ಏನ್ ಬೇಕಾಗಿದೆ ಅಂತ ಕೇಳ್ಬಹುದಾ?
ಈ ನನ್ನ ಮುದ್ದಾದ ಮಡದಿಯನ್ನು ಒಂದು ಸಲ ಅಪ್ಪಿ ಮುದ್ದಾಡಬೇಕೆನ್ನುವ ಆಸೆ ಹಾತೊರಿಸುತ್ತದೆ ಗಂಗಾ. ಈ ಹಾತೊರೆಯುವ ಜೀವಕ್ಕೆ ಒಂದು ಇಂಪಾದ ಗೀತೆ ಹಾಡಿ ಕಳಿಸಬಾರದು.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಗಮ, ಹಸಿರು ಗಿರಿಗಳೆಲ್ಲವೋ ಒಲವ ಗೀತೆ ಕೇಳಲಿ, ದಿನವು ಚೈತ್ರ ಮೇಳವೋ ನಗುವ ನನ್ನ ಬಾಳಲಿ, ಗಗನ ಆಡು ಭುವನ ಆಡು ಬಿಡಿಸಲಾಗದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತ ಕೇಳಲಿ, ದಿನವು ಚೈತ್ರ ಮೇಳವೋ ನಗುವ ನಮ್ಮ ಬಾಳಲಿ, ಗಗನ ಆಡು ಭುವನ ಆಡು ಬಿಡಿಸಲಾಗದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಪ್ರೇಮವೇನೆ ಮೇಟಿದ ನಾದ ಗಂಗೆಯೋ, ವೇದನಾದ ತುಂಬಿದ ಪ್ರೇಮ ದೈವವೇ, ಗಾಳಿ ನೀರು ಹೋಗಿ ಸಾಕ್ಷಿ ಎನ್ನುವೆ, ನೂರು ಜನ್ಮ ಬಂದರು ನಿಲ್ಲಾಸಿರುವೆ. ಅಂತರಂಗವೇ ಮೂಕವಾಗಿದೆ, ನಿಲ್ಲ ಮಾತಿಗೆ ಹೃದಯೊಂದಿದೆ. ಒಲವೇ ನೀನು ನಲಿವ ಜೇನು ಸುಖವ ಪಡೆವ ಬಾಳಿಗೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲು, ದಿನವು ಚೈತ್ರ ಮೇಳವು ನಗುವ ನಮ್ಮ ಬಾಳಲು. ಗಗನ ಆನೆ ಭುವನ ಆನೆ ಬಿಡಿಸಲಾಗದನು ಬಂದ ಲಾ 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 ಲಾ.